ಅತಿದರ್ಪಸ್ಯ ರಾವಣಃ ಉದಾಹರಣೆಯೊಂದಿಗೆ. ಈ ಸೂತ್ರದ ಅರ್ಥ ಅತಿಯಾದ ಅಹಂಕಾರದಿಂದ ರಾವಣ ನಾಶವಾದನು ಎಂಬುದಾಗಿದೆ. ಚಾಣಕ್ಯನು ಇಲ್ಲಿ ಹಿಂದೂ ಮಹಾಕಾವ್ಯವಾದ ರಾಮಾಯಣದ ಪ್ರಮುಖ ಪಾತ್ರವಾದ ರಾವಣನನ್ನು ಉದಾಹರಣೆಯಾಗಿ ಬಳಸಿದ್ದಾನೆ. ರಾವಣನ ಕಥೆಯ ಮೂಲಕ ಅರ್ಥೈಸಿಕೊಳ್ಳುವುದು. ರಾವಣನು ಲಂಕೆಯ ರಾಜನಾಗಿದ್ದನು. ಅವನು ಕೇವಲ ರಾಜ ಮಾತ್ರವಲ್ಲದೆ ಮಹಾನ್ ವಿದ್ವಾಂಸ, ವೇದಗಳನ್ನು ತಿಳಿದವನು, ಶಿವನ ಪರಮಭಕ್ತ, ಶ್ರೇಷ್ಠ ಸಂಗೀತಗಾರ, ವೀಣಾವಾದಕ, ಮಾಯಾವಿ ಮತ್ತು ಅತಿಶಕ್ತಿಶಾಲಿ ಯೋಧನಾಗಿದ್ದನು. ಬ್ರಹ್ಮನಿಂದ ವರಗಳನ್ನು ಪಡೆದು ದೇವತೆಗಳನ್ನು ಸೋಲಿಸುವಷ್ಟು ಸಾಮರ್ಥ್ಯವನ್ನು ಹೊಂದಿದ್ದನು. ಇಷ್ಟೆಲ್ಲ ಸದ್ಗುಣಗಳು ಮತ್ತು ಶಕ್ತಿಯಿದ್ದರೂ ಅವನಲ್ಲಿ ಅತಿಯಾದ ದರ್ಪ, ಅಹಂಕಾರ ಮತ್ತು ಮಿತಿಮೀರಿದ ಗರ್ವವಿತ್ತು. ದರ್ಪದ ಅಭಿವ್ಯಕ್ತಿ: ತನ್ನ ಶಕ್ತಿಯ ಬಗ್ಗೆ ಅತಿಯಾದ ವಿಶ್ವಾಸ, ಯಾರನ್ನೂ ಲೆಕ್ಕಿಸದಿರುವ ಮನೋಭಾವ, ತನ್ನನ್ನು ತಾನು ಸರ್ವಶ್ರೇಷ್ಠನೆಂದು ಭಾವಿಸುವುದು, ಇತರರ ಸಲಹೆಗಳನ್ನು ತಿರಸ್ಕರಿಸುವುದು. ಉದಾಹರಣೆಗೆ, ಅವನ ಸಹೋದರ ವಿಭೀಷಣನು ಸೀತೆಯನ್ನು ರಾಮನಿಗೆ ಹಿಂದಿರುಗಿಸುವಂತೆ ಸಲಹೆ ನೀಡಿದಾಗ ಅದನ್ನು ತಿರಸ್ಕರಿಸಿದನು. ಇಡೀ ವಿಶ್ವವನ್ನೇ ಗೆಲ್ಲುವ ಅತಿಯಾದ ಮಹತ್ವಾಕಾಂಕ್ಷೆ ಮತ್ತು ಅದಕ್ಕಾಗಿ ಯಾವುದೇ ಅಡ್ಡದಾರಿ ಹಿಡಿಯಲು ಹಿಂಜರಿಯದಿರುವುದು. ದರ್ಪದ ಪರಿಣಾಮ ಅವನತಿ. ತನ್ನ ಈ ಅಹಂಕಾರದಿಂದಾಗಿಯೇ ಅವನು ಸೀತಾಮಾತೆಯನ್ನು ಅಪಹರಿಸಿದನು. ಇದು ಅವನ ಪತನಕ್ಕೆ ಮುಖ್ಯ ಕಾರಣವಾಯಿತು. ರಾಮನೊಂದಿಗೆ ಯುದ್ಧಕ್ಕೆ ಇಳಿದು ತನ್ನ ಅಪಾರ ಸೇನೆ, ಶಕ್ತಿಶಾಲಿ ಸಹೋದರರು ಮತ್ತು ಪುತ್ರರನ್ನು ಕಳೆದುಕೊಂಡು ತಾನೇ ನಾಶವಾದನು. ಅವನ ಸಂಪೂರ್ಣ ರಾಜ್ಯ ಮತ್ತು ವಂಶ ನಾಶವಾಯಿತು. ಚಾಣಕ್ಯನ ಸಂದೇಶ. ಚಾಣಕ್ಯನು ರಾವಣನ ಈ ಉದಾಹರಣೆಯ ಮೂಲಕ ಒಬ್ಬ ವ್ಯಕ್ತಿ ಎಷ್ಟೇ ಜ್ಞಾನಿ, ಶಕ್ತಿಶಾಲಿ ಅಥವಾ ಸಂಪತ್ತಿನಿಂದ ಕೂಡಿದವನಾಗಿದ್ದರೂ ಅಹಂಕಾರ, ದರ್ಪ ಅವನನ್ನು ಅಂಧನನ್ನಾಗಿ ಮಾಡುತ್ತದೆ. ಅಹಂಕಾರವು ಸರಿಯಾದ ತೀರ್ಮಾನಗಳನ್ನು ತೆಗೆದುಕೊಳ್ಳಲು ಅಡ್ಡಿಪಡಿಸುತ್ತದೆ ಮತ್ತು ಅಂತಿಮವಾಗಿ ವಿನಾಶಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ವ್ಯಕ್ತಿಗಳು ಮತ್ತು ನಾಯಕರು ತಮ್ಮಲ್ಲಿ ಅಹಂಕಾರವನ್ನು ಬೆಳೆಸಿಕೊಳ್ಳದೆ ವಿನಮ್ರರಾಗಿರಬೇಕು ಮತ್ತು ಇತರರ ಸಲಹೆಗಳನ್ನು ಸ್ವೀಕರಿಸುವ ಮನೋಭಾವವನ್ನು ಹೊಂದಿರಬೇಕು ಎಂಬುದನ್ನು ಈ ಸೂತ್ರವು ಸ್ಪಷ್ಟಪಡಿಸುತ್ತದೆ. ಸಂಕ್ಷಿಪ್ತವಾಗಿ, ಅತಿದರ್ಪಸ್ಯ ರಾವಣಃ ಎಂದರೆ ರಾವಣನು ತನ್ನ ಅಪಾರ ಶಕ್ತಿ, ಜ್ಞಾನ ಮತ್ತು ಐಶ್ವರ್ಯದ ಹೊರತಾಗಿಯೂ ಅತಿಯಾದ ಅಹಂಕಾರದಿಂದಲೇ ತನ್ನ ಸರ್ವನಾಶವನ್ನು ಕಂಡುಕೊಂಡನು. ಇದು ಅಹಂಕಾರದ ವಿನಾಶಕಾರಿ ಪರಿಣಾಮವನ್ನು ಸಾರುವ ಒಂದು ಎಚ್ಚರಿಕೆಯ ಮಾತು. ಈ ಉದಾಹರಣೆಯ ಮೂಲಕ ಸೂತ್ರದ ಅರ್ಥವು ನಿಮಗೆ ಇನ್ನಷ್ಟು ಸ್ಪಷ್ಟವಾಯಿತೆಂದು ಭಾವಿಸುತ್ತೇನೆ. ಬೇರೆ ಯಾವುದೇ ಸೂತ್ರದ ಬಗ್ಗೆ ತಿಳಿದುಕೊಳ್ಳಲು ಬಯಸುವಿರಾ?